ಅದು ಎರಡು ಸರಿ ಮೀಟಿಂಗಾಗಿ ನಮ್ಮಲ್ಲಿ ಭಾಳಷ್ಟು ಮಂದಿ ಸದಸ್ಯರು, ನೀವೆಲ್ಲ ಅವ್ರಿಗೆ ಪರ್ಮಿಷನ್ ಕೊಟ್ರಿ, ನಮ್ದೇನು ತೋರ್ಸಂಗಿಲ್ಲ ಅವರು, ಬರೀ ಅಸೆಂಬ್ಲಿನೂ ತೋರಿಸ್ತಾರೆ, ನಮ್ದೇನು ಪಬ್ಲಿಸಿಟಿನೂ ಇರೋದಿಲ್ಲ, ಯಾಕೆ ಅವ್ರು ಬಿಡಬೇಕು ಹಂಗೆ ಹಿಂಗೆ ಅಂತ ಬಂತು. ಇಲ್ಲ, ಈ ಸರಿ ನೀವು ಅದನ್ನು ನಿರ್ಬಂಧ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ನಾನು ನಿರ್ಬಂಧ ಮಾಡೋಕೆ ನನ್ನ ಪ್ರಾಮಾಣಿಕ ನನ್ನ ಮನಸ್ಸಿಲ್ಲ. ನಾವೇನಂದ್ರೆ ನಾವು ಮಾಡ್ತಿರುವಂಥ ಕೆಲಸಗಳು ತಪ್ಪು ಮಾಡಿ ತಪ್ಪನ್ನು ತೋರಿಸ್ತೀರಿ, ಒಳ್ಳೇದು ಮಾಡಿ ಒಳ್ಳೇದು ತೋರಿಸ್ತೀರಿ. ಅದನ್ನು ಸ್ವಲ್ಪ ತಪ್ಪನ್ನು ಜಾಸ್ತಿ ತೋರಿಸೋದಕ್ಕಿಂತ ಒಳ್ಳೇದನ್ನು ತೋರಿಸ್ರಿ, ತಪ್ಪನ್ನು ತೋರಿಸ್ರಿ, ಮಾಡಿರಿ ಅಂತ ನಾವು. ನೀವು ಅದಕ್ಕೆ ಸ್ಪಂದಿಸಿದ್ರೆ ನಾ ಅದನ್ನು ಅದನ್ನು ನಾ ಇದನ್ನು ಮಾಡೋದಿಲ್ಲ, ನಾನು ಅದನ್ನು ಬ್ಯಾನ್ ಮಾಡೋದಿಲ್ಲ. ಭಾಳ ಮಂದಿ ತಕರಾರಾಗಿದೆ, ಮೀಟಿಂಗ್ದಲ್ಲಿ ಆಗಿದೆ. ಈಗ ನೀವು ಕಡ್ಡಾಯ ನೋಟಿಸ್ ಇಶ್ಯೂ ಮಾಡಂದರು, ನಾನು ನೋಟಿಸ್ ಇಶ್ಯೂ ಮಾಡೋಕ್ಕೆ ಹೋಗಿಲ್ಲ. ನಿಮ್ಮ ಕೂಡ ಮಾತಾಡ್ಬೇಕಂತಾನೆ ಮತ್ತು ಇನ್ಫಾರ್ಮೇಷನ್ ಡೈರೆಕ್ಟರ್ನ ಕರೆದಿದ್ದು ನಾನು ಮೊನ್ನೆ, ನೋಡಪ್ಪ ಹಿಂಗೈತಿ ಸ್ವಲ್ಪ ಅವ್ರ ಕೂಡ ಮಾತಾಡು ಅಂದೆ. ನಿಮ್ಮ ಸಂಘದವ್ರು ಅದಾರ ಅಂದೆ, ಸಂಘ ಇಲ್ಲ ನಮಗಂದರು. ಅದಕ್ಕೆ ಬಂದಿಲ್ಲ. ನಾಳೆಗೆ ನಾ ಏನು ನಿಮ್ಮನ್ನು ರಿಸ್ಟ್ರಿಕ್ಟ್ ಮಾಡೋಂಗಿಲ್ಲ, ನೋಡ್ತೀವಿ ಇದೊಂದು ಸರಿ. ನೀವು ನಂಬಿಕೆಯಿಂದ ನಡೆದ್ರೆ ನಾವು ನಂಬಿಕೆ ಉಳಿಸ್ಕೋತೀವಿ, ನೀವು ನಡಿಲಿಲ್ಲ ಅಂದ್ರೆ ನಾವು ಅದನ್ನು ಅದೇ ರೀತಿಯಿಂದ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇಷ್ಟ ನಾಳೆಗೆ ನಿಮ್ಮನ್ನು ಬಿಡು ಬಿಡ್ತೀವಿ, ನಾಳೆ ಬಿಡ್ತೀವಿ. ನೀವೇನು ಮಾಡ್ತೀವಿ ಅದನ್ನು ನೋಡ್ತೀವಿ. ಆಮೇಲೆ ಅದರಿಂದ ಈ ಸೆಷನ್ ಅಂತೂ ಬಿಡ್ತೀವಿ. ನೀವು ನಮ್ಮನ್ನು ಅರ್ಥ ಮಾಡ್ಕೋತೀವಿ ಅಂತ ನಾವು ನಂಬೀವಿ, ಅರ್ಥ ಮಾಡ್ಕೊಳ್ರಿ ಅಂತ ವಿನಂತಿಯನ್ನು ಮಾಡ್ಕೋತೀವಿ.